ನಾಗರಬಾವಿಯ ದೆವ್ವದ ಕಥೆ ಬೆಂಗಳೂರಿನಲ್ಲಿ ಜನಪ್ರಿಯ ಭಯಾನಕ ಕಥೆಗಳಲ್ಲಿ ಒಂದಾಗಿದೆ. ಇದು ಬಹುಶಃ ಸ್ಥಳೀಯ ಭ್ರಮೆಗಳನ್ನೊಳಗೊಂಡದ್ದು ಅಥವಾ ಕೆಲವೊಂದು ದುರಂತ ಘಟನೆಗಳ ಪ್ರಭಾವದಿಂದ ಹುಟ್ಟಿಕೊಂಡಿದೆ. ನಾಗರಬಾವಿ ಎಂದು ಬಹಳ ಹಳೆಯ ಪ್ರದೇಶ. ನಾಗರಬಾವಿ ಎಂಬ ಹೆಸರೇ ನಾಗದೇವತೆಗೆ ಸಂಬಂಧಿಸಿದ ಬಾವಿಯೊಂದು ಉಳಿದಂತೆ ತೋರುತ್ತದೆ. ಕೆಲವೊಂದು ಸ್ಥಳೀಯರು ಈ ಭಾಗದಲ್ಲಿ ಹಲವು ವರ್ಷಗಳ ಹಿಂದೆ ಕೆಲವೇ ಅಪರಿಚಿತ ಘಟನೆಗಳು ನಡೆದಿದ್ದವು ಎಂದು ಹೇಳುತ್ತಾರೆ. ಬಹಳ ಹಿಂದಿನ ಕಾಲದಲ್ಲಿ ನಾಗರಬಾವಿಯ ಹತ್ತಿರ ಒಂದು ಹಳೆಯ ಮನೆಯಲ್ಲಿ ಒಂದು ಕುಟುಂಬ ವಾಸವಾಗಿತ್ತು. ಅದು ಒಬ್ಬ ಧನಿಕರ ಮನೆ. ಆದರೆ ಆ ಮನೆಯ ಮುಖ್ಯಸ್ಥನಿಗೆ ಅನೇಕ ಶತ್ರುಗಳಿದ್ದರು. ಒಂದು ರಾತ್ರಿ ಆತನನ್ನು ಏನೋ ವಿಚಿತ್ರ ರೀತಿಯಲ್ಲಿ ಕೊಂದರು. ಆತನ ಆತ್ಮ ಶಾಪವಾಗಿ ಅಲ್ಲೇ ಸುತ್ತಾಡಲು ಪ್ರಾರಂಭಿಸಿತು. ಈ ಮನೆಯ ಹತ್ತಿರ ಹೋಗುವ ಯಾರಿಗಾದರೂ ರಾತ್ರಿ ವೇಳೆ ಅಜ್ಞಾತ ಶಬ್ದಗಳು ಕೇಳುತ್ತವೆ. ಎಡಬದಿಯಿಂದ ನಗುವ ಶಬ್ದ, ಮರಳುವ ಕಾಲಡಿಗಳು, ತಡರಾತ್ರಿ ಮಕ್ಕಳ ಅಳುವ ಶಬ್ದ. ಇವೆಲ್ಲವೂ ಜನರನ್ನು ಭಯಭೀತರನ್ನಾಗಿಸಿದವು. ಕೆಲವರು ಆ ಮನೆಯ ಹತ್ತಿರ ಹೋದರೂ ತಕ್ಷಣವೇ ಜ್ವರ ಬಂದಂತಾಗುತ್ತಿತ್ತು ಅಥವಾ ದುರ್ಘಟನೆಗಳು ಸಂಭವಿಸುತ್ತಿದ್ದವು. ಸಮೀಪದ ಜನರು ದೆವ್ವ ತೊಲಗಿಸುವ ಪೂಜೆಗಳನ್ನು ಮಾಡಿದರು, ಆದರೆ ಇನ್ನೂ ಕೆಲವು ಭಯಾನಕ ಅನುಭವಗಳು ಕೇಳಿ ಬರುತ್ತವೆ. ಈ ಕಾರಣಕ್ಕಾಗಿ ಜನರು ಆ ಪ್ರದೇಶದಲ್ಲಿ ರಾತ್ರಿ ಹೊರಟು ಹೋಗುವುದನ್ನು ತಪ್ಪಿಸುತ್ತಾರೆ. ಇದು ನಿಜವೇ ಅಥವಾ ಕೇವಲ ಸ್ಥಳೀಯ ಭ್ರಮೆಯೋ ಎಂಬುದನ್ನು ಖಚಿತವಾಗಿ ಹೇಳಲು ಸಾಧ್ಯವಿಲ್ಲ. ಆದರೆ ಬೆಂಗಳೂರು ನಗರದಲ್ಲಿ ನಾಗರಬಾವಿಯ ದೆವ್ವ ಕಥೆ ಒಂದು ಜನಪ್ರಿಯ ಭಯಾನಕ ಕಥೆಯಾಗಿಯೇ ಉಳಿದಿದೆ. ನಾಗರಬಾವಿಯ ಹಳೆಯ ಮನೆಯನ್ನು ಹನ್ನೊಂದು ವರ್ಷಗಳಿಂದ ಯಾರೂ ಬಳಸಿರಲಿಲ್ಲ. ಜನರು ಅಲ್ಲಿಗೆ ಹೋದರೆ ವಿಚಿತ್ರ ಅನುಭವಗಳಾಗುತ್ತವೆ ಎಂದು ಊರಿನಲ್ಲಿ ವದಂತಿ ಹರಡಿತ್ತು. ಹತ್ತಿರದ ಹಳ್ಳಿಗಳಲ್ಲಿ ಈ ಮನೆಯನ್ನು ಅಪಶಕುನದ ಮನೆ ಎಂದು ಕರೆಯಲಾಗುತ್ತಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಶ್ರೇಯಸ್ ಎಂಬ ಯುವ ಫೋಟೋಗ್ರಾಫರ್ ಈ ಮನೆಯಲ್ಲಿ ರಹಸ್ಯ ಅನ್ವೇಷಿಸಲು ತೀರ್ಮಾನಿಸಿದನು. ಶ್ರೇಯಸ್ ತನ್ನ ಕ್ಯಾಮೆರಾ ಮತ್ತು ಟಾರ್ಚ್ ಹಿಡಿದು ರಾತ್ರಿ ಹನ್ನೊಂದು ಗಂಟೆಗೆ ಆ ಮನೆಗೆ ಪ್ರವೇಶಿಸಿದ. ಒಳಗೆ ಪ್ರಾಚೀನ ಪರಿಕರಗಳು ಧೂಳಿನಿಂದ ತುಂಬಿ ಹಾಳಾಗಿದ್ದವು. ಗೋಡೆಗಳ ಮೇಲೆ ಕೆಂಪು ಬಣ್ಣದ ಕುರುಹುಗಳು ಮತ್ತು ವಿಚಿತ್ರ ಚಿತ್ರಗಳು ನೋಡಿದ ಮೇಲೆ ಅವನ ಹೃದಯ ತಡಿತ ತೀವ್ರವಾಯಿತು. ಏನೂ ಇಲ್ಲ ಎಂದುಕೊಳ್ಳುತ್ತಾ ಅವನು ತನ್ನ ಕ್ಯಾಮೆರಾವನ್ನು ಆನ್ ಮಾಡುತ್ತಿದ್ದಂತೆ ಹೆಜ್ಜೆಗಳ ಶಬ್ದ ಕೇಳಿಬಂದಿತು. ಅವನು ಹಿಂದಿರುಗಿದಾಗ ಕೋಣೆಯ ಒಂದು ಕಡೆಯಿಂದ ಬಾಗಿಲು ಸ್ವತಃ ಬಾಗಿಹೋಯಿತು. ಶ್ರೇಯಸ್ ಬೆವರು ತೊಳೆದು ಅಲ್ಲಿಂದ ಹೊರಬರಲು ಯತ್ನಿಸಿದ, ಆದರೆ ಹಿಂಬಾಗಿಲು ಈಗಾಗಲೇ ಲಾಕ್ ಆಗಿತ್ತು. ಅವನು ಫೋಟೋ ತೆಗೆದು ನೋಡುವಾಗ ಕ್ಯಾಮೆರಾದಲ್ಲಿ ಒಂದೇ ಒಂದು ಅಪರಿಚಿತ ಮುಖ ಕಾಣಿಸಿತು. ಕಿವಿಯವರೆಗೆ ಹರಿದ ತುಟಿಗಳು, ಕುಳಿರಿದ ಕಣ್ಣುಗಳು ಮತ್ತು ಕರುಳಿನಷ್ಟು ತಿರುಗಿದ ದೇಹ.
ಅದೃಶ್ಯ ಶಕ್ತಿ ಅವನನ್ನು ಹಿಂದಕ್ಕೆ ಎಳೆದಿತು. ಶ್ರೇಯಸ್ ಗಟ್ಟಿಯಾಗಿ ಕೂಗಲು ಪ್ರಾರಂಭಿಸಿದ. ದಡವರಿದ ದನಿಯಲ್ಲಿ ಆ ದೆವ್ವ ಗರ್ಜಿಸಿತು, "ಈ ಮನೆಯನ್ನು ಬಿಟ್ಟು ಹೋಗು, ಇಲ್ಲವಾದರೆ ನೀನೂ ನನ್ನಂತೆ ಶಾಪಿತರಾಗುವೆ." ಆ ಕ್ಷಣದಲ್ಲಿ ಆತನ ದೇಹವು ತಣ್ಣಗಾಯಿತು. ಕಾಲುಗಳು ನಡುಗಲು ಪ್ರಾರಂಭಿಸಿದವು. ಒಳಗಿನಿಂದ ಬರುತ್ತಿದ್ದ ಶಬ್ದಗಳು ಇನ್ನೂ ಭಯಾನಕವಾಗುತ್ತಾ ಹೋದವು: ಬೇಸರದ ಕೂಗು, ನೆಲದಿಂದ ಬರುವ ತಲೆಬಿಸಿ ಉಸಿರು, ಮತ್ತು ಗೋಡೆಯ ಮೇಲೆ ಸರಿಯುತ್ತಿರುವ ಅಂಧಕಾರದ ನೆರಳುಗಳು. ಅವನು ಪಕ್ಕದ ಕೋಣೆಗೆ ಓಡಿದ, ಆದರೆ ಅಲ್ಲಿ ಏನೋ ಕುಳಿತಂತೆ ಕಂಡಿತು, ಒಂದು ತಲೆಯಿಲ್ಲದ ಹೆಣ್ಣಿನ ಛಾಯೆ. ಅದು ನಿಧಾನವಾಗಿ ತಿರುಗಿ, ತನ್ನ ಕೈಗಳನ್ನು ಚಾಚಿತು. ಅವನ ಸುತ್ತ ಬಿಸಿ ಗಾಳಿ ತಿರುಗಿತು. ಆಕೆ ತನ್ನ ಹಸಿರಾದ ಮೈಯಿಂದ ರಕ್ತ ಕಕ್ಕುತ್ತಾ ಶ್ರೇಯಸ್ ಕಡೆಗೆ ಓಡಿಕೊಂಡು ಬಂದಳು. ಎರಡು ದಿನಗಳ ನಂತರ, ಶ್ರೇಯಸ್ ಆ ಮನೆಯ ಹೊರಗಿನ ಹಳೆಯ ಬಾವಿಯಲ್ಲಿ ಸತ್ತ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದ. ಅವನ ಮುಖದಲ್ಲಿ ಭಯದ ಗುರುತುಗಳು, ಕೈಗೆ ರಕ್ತದ ಗುರುತುಗಳು ಮತ್ತು ಅವನ ಕ್ಯಾಮೆರಾದಲ್ಲಿ ಕೊನೆಯ ಫೋಟೋ, ಆ ದೆವ್ವದ ಭೀಕರ ನಗು. ನಂತರ, ನಾಗರಬಾವಿಯಲ್ಲಿ ಇನ್ನೂ ಅಪಾಯಕಾರಿ ಶಬ್ದಗಳು ಕೇಳಿಬರುತ್ತವೆ. ಕೆಲವರು ಆ ಮನೆಯಲ್ಲಿ ಶ್ರೇಯಸ್ ಇನ್ನೂ ಇರಬಹುದು ಎಂದು ಹೇಳುತ್ತಾರೆ. ಆದರೆ, ಹಳೆಯ ಕಾಲದ ಜನರಂತೆ, ಬಹುತೇಕರು ನಗುವುದೇ ನಿಲ್ಲಿಸಿ, ಮೌನವಾಗಿ ತಮ್ಮ ಮನೆಯ ಬಾಗಿಲುಗಳನ್ನು ಮುಚ್ಚಿಕೊಳ್ಳುತ್ತಾರೆ. ಆ ಮನೆಗೆ ಹೋಗುವವನಿಗೆ ಅದೃಷ್ಟವಿರಲಿ, ಅಥವಾ ಅದು ಅವನ ಕೊನೆಯ ರಾತ್ರಿ ಆಗಿರಬಹುದು.